ಓಕೆನಾ? ಹಾಂ, ಹೇಳಿ.
ಸರ್, ಇವತ್ತು ಸಭೆ ಮಾಡಿದ್ರಿ, ಏನ್ ತೀರ್ಮಾನ ಮಾಡಿದ್ರಿ ಸರ್?
ನಿನ್ನೆ ಮಳವಳ್ಳಿಯ ಒಂದು ಮಗು ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಬಂದ ತೀರೋಯ್ತು ಅನ್ನೋದನ್ನು ನಾವು ವೆರಿ ಸೀರಿಯಸ್ ಆಗಿ ತೊಗೊಂಡು ನಾನು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ತುರ್ತು ಸಭೆಯನ್ನು ಕರೆದು ಇವತ್ತು ಹಾಸ್ಪಿಟ್ಲಲ್ಲಿ ಏನಕ್ಕೆ ಈಗ ಆಯಿತು ಅನ್ನೋದೊಂದು ಮಾಹಿತಿಯನ್ನು ತೊಗೊಂಡಿದ್ದೀವಿ. ಡಾಕ್ಟ್ರುಗಳು ಹೇಳೋದೇ ಬೇರೆ, ಪೋಷಕರು ಹೇಳೋದೇ ಬೇರೆ. ಅದಕ್ಕೋಸ್ಕರ ಮೈಸೂರು ಮೆಡಿಕಲ್ ಕಾಲೇಜಿನ ಒಂದು ಟೀಮನ್ನು ಈ ಮಗು ಏನಕ್ಕೆ ತೀರೋಯ್ತು ಅದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿ ವರದಿ ಕೊಡೋಕ್ಕೆ ಹದಿನೈದು ದಿನಗಳ ಟೈಮ್ ಕೊಟ್ಟು ಆರ್ಡ್ರ್ ಮಾಡಿದ್ದಾರೆ. ಮೈಸೂರು ಮೆಡಿಕಲ್ ಕಾಲೇಜ್ ವೈದ್ಯಕೀಯ ತಂಡ, ನುರಿತ ವೈದ್ಯಕೀಯ ತಂಡದ ಒಂದು ಟೀಮ್ ನಿನ್ನೆ ಮಗು ತೀರೋಗಿದ್ರ ಬಗ್ಗೆ ತನಿಖೆ ಮಾಡಿ ಜಿಲ್ಲಾಡಳಿತಕ್ಕೆ ವರದಿ ಕೊಡಬೇಕು ಅಂತೇಳಿ ಆರ್ಡ್ರ್ ಮಾಡಿದ್ದೀವಿ. ಡಾಕ್ಟ್ರುಗಳು ಹೇಳೋದು ನಾಲ್ಕು ದಿನ ಮುಂಚೆ ಇದಾಗಿತ್ತು, ಅದು ನಮ್ಮದೇನು ತಪ್ಪಿಲ್ಲ, ನಾವು ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ಕೊಟ್ಟಿದ್ದೀವಿ, ಆದರೆ ಅನ್ಫಾರ್ಚುನೇಟ್ಲಿ ಮಗು ತೀರೋಗಿದೆ, ನಮ್ಮ ಆಸ್ಪತ್ರೆದು ನಮ್ಮ ವೈದ್ಯರದ್ದೇನು ತಪ್ಪಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಸಭೆಗೆ ಕೊಟ್ಟಿದ್ದಾರೆ ಈಗ. ಬಟ್ ಆದರೆ ನನಗೂ ಅದು ತೃಪ್ತಿ ಆಗಿಲ್ಲ ಅವರ ಮಾತು. ಅದಕ್ಕೋಸ್ಕರ ಮೈಸೂರು ಮೆಡಿಕಲ್ ಕಾಲೇಜು ತಂಡದಿಂದ, ವೈದ್ಯ ತಂಡದಿಂದ ಇದನ್ನು ತನಿಖೆ ಮಾಡಬೇಕು. ಏನಕ್ಕಾಗಿದೆ, ಡಾಕ್ಟ್ರು ತಪ್ಪ, ಇಲ್ಲ ಮಗು ಲೇಟಾಗಿ ಬಂದಿದ್ದು ತಪ್ಪ, ನಮ್ಮ ಮೆಡಿಕಲ್ ಹಾಸ್ಪಿಟ್ಲ್ ತಪ್ಪ ಏನು ಅಂತ ಸೂಕ್ತವಾಗಿ ಹದಿನೈದು ದಿನದ ಒಳಗಡೆ ವರದಿ ಕೊಡೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಒಂದು ತಂಡ ರಚನೆ ಮಾಡಿ ಇವತ್ತು ಆದೇಶ ಹೊರ ಬರ್ತಾ ಇದೆ. ಮೈಸೂರು ಮೆಡಿಕಲ್ ಸೂಪರ್ಡೆಂಟ್ ಲೆವೆಲ್ ಅವರಿಂದ ತನಿಖೆ ಮಾಡಿಸ್ತೀವಿ.
ಪ್ರಕರಣ ಏನೇ ಆಗಲಿ ಈಗ
ಸರ್, ಅಂಗಾಂಗ ವೈಫಲ್ಯ ಮಗು ಬರೋಕ್ಕಿಂತ ಮುಂಚೆನೇ ಆಗಿತ್ತಾ, ಆಸ್ಪ ಇದು ಆಪರೇಷನ್ ಆದ್ಮೇಲೆ ಆಗಿತ್ತು?
ಆಪ್ರೇಷನ್ ಆದಮೇಲೆ ತೀರೋಗಿದ್ದು ಮಗು ಅಲ್ಲಿಂದ ಬ
ಅಲ್ಲಲ್ಲ, ಅಂಗಾಂಗ ವೈಫಲ್ಯ
ಅಲ್ಲ ಸರ್, ಸಮಸ್ಯೆ ಆ, ಮುಂಚಿತವಾಗೇ ಇತ್ತಾ ಅಥವಾ ಇಲ್ಲಿಗೆ ಬಂದ್ಮೇಲೆ?
ನಮ್ಮ ವೈದ್ಯರು ಹೇಳೋ ಪ್ರಕಾರ ಅದು ನಾನು ನಾವು ಕೇಳೋದು ಒಂದು ಕಾಲಿಗೆ ಏಟಾಗಿರೋದಕ್ಕೆ ಮಗು ಯಾಕೆ ತೀರೋಯ್ತು ಅನ್ನೋದೊಂದು ಬೇಸಿಕ್ ಸಾರ್ವಜನಿಕರು ಕೇಳೋ ಪ್ರಶ್ನೆ ನಾವು ಕೇಳಿದ್ವಿ.
ಸರ್, ಅಲ್ಲ, ಅಂಗಾಂಗ ವೈಫಲ್ಯ ಆಗೈತೆ ಅಂತ ಹೇಳ್ತಾ ಇರೋದು.
ಕಾಲಿಗೆ ಏಟಾದಾಗ ಮಗು ತೀರೋಗಿರೋದ್ರ ಬಗ್ಗೆ ಗಂಭೀರವಾಗಿ ತಗೊಂಡಿದ್ದೀವಿ. ವೈದ್ಯರು ಹೇಳೋದು ಇದು ನಾಲ್ಕು ದಿನಕ್ಕೆ ಮುಂಚೆನೇ ಆಗಿ ಅಂಗಾಂಗ ವೈಫಲ್ಯ ಆಗಿತ್ತು, ಆ ಕಾರಣಕ್ಕೆ ಮಗು ತೀರೋಗಿದೆ, ನಮ್ಮದೇನೋ ಚಿಕಿತ್ಸೆಯಲ್ಲಿ ತಪ್ಪಾಗಿಲ್ಲ ಅಂತ. ಆದರೆ ಅದು ಯಾರು ಸರಿ ಯಾರು ಸುಳ್ಳು ಯಾರು ತಪ್ಪು ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ನಾವು ಆ ತನಿಖೆಗೆ ಆದೇಶ ಮಾಡಿದ್ದೀವಿ.
ಮುಂಚೆ ಸಮಸ್ಯೆ ಇತ್ತು ಅಂದ್ರೆ ಪೋಷಕರಿಗೆ ಇನ್ಫಾರ್ಮ್ ಮಾಡ್ಬೋದಾಗಿತ್ತಲ್ಲ ಅಂತ ಸರ್.
ಸರ್, ಈಗ ಒಂದು ಒಂದು ಆಪರೇಷನ್ ಮುಂಚೆ
ಅದನ್ನು ನಾವು ಈಗ ತನಿಖೆ
ಅಲ್ಲ ಸರ್, ಒಂದು ಆಪರೇಷನ್ ಮುಂಚೆ ಸಾಕಷ್ಟು ಒಂದು ಪರೀಕ್ಷೆಗಳನ್ನ ಮಾಡ್ತಾರೆ. ಪರೀಕ್ಷೆಗಳೆಲ್ಲ ಪಾಸ್ ಆದ ಅಷ್ಟೇ ಅಂದ್ರೆ ಆಪರೇಷನ್ ಮಾಡುವಂಥದ್ದು. ಆ ಪರೀಕ್ಷೆಗಳು ಮಾಡಿರ್ಲಿಲ್ವಾ ಸರ್?
ಎಲ್ಲವನ್ನು ಮಾಡಿದ್ವಿ. ಮಗು ಬರೋಕ್ಕೆ ಮುಂಚೆನೇ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತು. ನಾವು ಪ್ರಿಲಿಮಿನರಿಯಾಗಿ ಏನೇನು ಮಾಡ್ಬೋದು ಎಲ್ಲ ಚೈಲ್ಡ್ ಕೇರ್ ಯೂನಿಟಿಂದನೇ ಎಲ್ಲವನ್ನು ಮಾಡಿದ್ದೀವಿ. ಆದರೆ ದೇವರ ಆಟ ವಿಧಿವಶ ಆಗಿದೆ ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ ಇವತ್ತು. ಅವ್ರ ಮಾಹಿತಿ
ಅಲ್ಲ ಸರ್, ಈಗ ಮುಂಚೆ ಸಮಸ್ಯೆ ಇತ್ತು ಅನ್ನೋದಕ್ಕೆ ಡಾಕ್ಯುಮೆಂಟ್ ಇವ್ರು ಏನಾದ್ರು ಚೆಕ್ ಮಾಡಿರುವಂತ ಡಾಕ್ಯುಮೆಂಟ್ ಇರ್ಬೇಕಲ್ಲ ಸರ್.
ಎಲ್ಲ ಕೇಸ್ ನೋಟ್ ಎಲ್ಲ ಇದೆ ನಮ್ಮ ಹತ್ರ ಅಂತ ಹೇಳಿದ್ದಾರೆ. ಅದನ್ನು ನಾನು ಡಿ ಸಿ ಅವ್ರಿಗೆ ತೆಗೆದು ತನಿಖೆ ಮಾಡೋಕ್ಕೆ ಹೇಳಿದ್ದೀವಿ. ಆ ಕಾರಣದಿಂದಲೇ ಈಗ ಮಗು ತೀರೋಗಿರೋದ ಕಾರಣದಿಂದಲೇ ವೈದ್ಯರದ ನಿರ್ಲಕ್ಷ್ಯದಿಂದ ತೀರೋಗಿದೆಯಾ ಅಲ್ಲ ಆರೋಗ್ಯ ಸಮಸ್ಯೆಯಿಂದನೇ ತೀರೋಗಿದೆಯಾ ಅನ್ನೋದಕ್ಕೆ ವರದಿ ಕೊಡೋದಕ್ಕೋಸ್ಕರ ಮೈಸೂರು ಮೆಡಿಕಲ್ ಸೂಪರ್ಡೆಂಟ್ ನೇತೃತ್ವದಲ್ಲಿ ತಂಡ ಹದಿನೈದು ದಿನದಲ್ಲಿ ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಿ ಜಿಲ್ಲಾಡಳಿತಕ್ಕೆ ವರದಿ ಕೊಡೋಕ್ಕೆ ಆದೇಶ ಮಾಡಿದೆ.
ಸರ್, ಸಾಯೋದು ಒಂದ್ ಕಡೆ ಸರ್, ಈಗ ಏನಾರ ಕೇಳಿದ್ರೆ ಬೇಜವಾಬ್ದಾರಿ ಉತ್ತರ ಕೊಡೋದು, ಆಮೇಲೆ ಹನ್ನೆರಡು ಗಂಟೆ ಗಂಟ ಪ್ರತಿಭಟನೆ ಮಾಡಿದ್ರೆ ಒಬ್ರು ಅಧಿಕಾರಿಗಳು ಅಂದ್ರೆ ಬರೋ ಇದು ಮಾಡೋದು, ಇದು ಎಷ್ಟು ಮಟ್ಟಿಗೆ ಸರ್ ನಿಮ್ಸಲ್ಲಿ?
ಅದು ಅದಕ್ಕೆ ಇವತ್ತು ನಾವು ಇಡೀ ಮ ಜಿಲ್ಲಾ ಆಸ್ಪತ್ರೆಯ ತಂಡಕ್ಕೆ ತರಾಟೆಗೆ ತೊಗೊಂಡಿದ್ದೀವಿ. ಮೊದಲು ಮಾನವೀಯತೆಯನ್ನು ಕಲೀರಿ, ನೀವು ಟ್ರೀಟ್ಮೆಂಟ್ ಕೊಡೋದು ಬೇರೆ, ನಿರ್ಲಕ್ಷ್ಯದಿಂದ ಮಾತಾಡೋದು, ಏನೋ ಮಾಡ್ಕೊಳ್ಳಿ ಅನ್ನೋದು, ಯಾರು ಯಾರಿಗೆ ಹೇಳ್ಕೊಳ್ತೀರೋ ಹೇಳ್ಕೊಳ್ಳಿ ಅನ್ನೋದನ್ನು ಮಾಧ್ಯಮದವರ ವಿಡಿಯೋದಲ್ಲಿ ಕೂಡ ನಾವು ಕೂಡ ಗಮನಿಸಿದ್ದೀವಿ. ಅದಕ್ಕೋಸ್ಕರ ಇನ್ಮೇಲೆ ಆ ರೀತಿ ಮಾತಾಡ್ಕೂಡ್ದು, ಮಾತಾಡಿದ್ರೆ ಕಾನೂನು ಕ್ರಮ ಕೈಗೊಳ್ತೀವಿ. ಬಂದವ್ರ ಹತ್ರ ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಅಂತ ಸೂಚನೆ ಕೊಟ್ಟಿದ್ದೀವಿ. ಮತ್ತೊಂದು, ನಮ್ಮ ವೈದ್ಯ ವೈದ್ಯರು ತಂಡ ಆಡಳಿತ ಅಧಿಕಾರಿಯಿಂದ ಹಿಡಿದು ಅವರೆಲ್ಲ ಮೈಸೂರಿಂದ ಬರ್ತಾರೆ ಅನ್ನೋ ಒಂದು ದೂರು ಕೇಳಿ ಬರ್ತಾಯಿತ್ತು. ಇನ್ಮೇಲೆ ಹೆಡ್ ಕ್ವಾರ್ಟ್ರಲ್ಲೇ ಇರಬೇಕು, ಹತ್ತು ಗಂಟೆಗೆ ಪಂಚ್ ಮಾಡಬೇಕು, ಅದನ್ನು ದಿನನಿತ್ಯ ನಾಲ್ಕು ಜನದ ತಂಡ ಆಸ್ಪತ್ರೆಯಲ್ಲಿ ಪರಿಶೀಲನೆ ಮಾಡಬೇಕು ಅನ್ನೋದನ್ನು ಸೂಚನೆ ಕೊಟ್ಟಿದ್ದೀವಿ.
ಸರ್, ಇಲ್ಲಿ ಆರ್ ಎಂ ದರ್ಶನ್ ಅಂತ ಇದಾರಲ್ಲ ಸರ್, ಒಂದು ರೀತಿಯಾಗಿ ರೌಡಿಗಳ ರೀತಿಯಾಗಿ ವರ್ತನೆ ಮಾಡುವಂಥದ್ದು ಅವತ್ತು ರಾತ್ರನೂ ಕೂಡ.
ದರ್ಶನ್ಗೆ ಈ ವಾರ್ನ್ ಮಾಡಿದ್ದೀವಿ, ನಿನ್ನ ಮೇಲೇ ಕಂಪ್ಲೇಂಟ್ ಜಾಸ್ತಿ ಅಂತ ಹೇಳಿ ದರ್ಶನ್ ವಾರ್ನ್ ಮಾಡಿದ್ದೀವಿ. ಇನ್ನೊಮ್ಮೆ ಆ ಥರ ನಡ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಈ ತಾಯಿ ಹೃದಯ ಇರಬೇಕು ಹಾಸ್ಪಿಟ್ಲಲ್ಲಿ, ಮೃಗದ ಹೃದಯ ಇರಬಾರ್ದು ಅನ್ನೋದನ್ನು ಸೂಚನೆ ಕೊಟ್ಟಿದ್ದೀವಿ. ಇನ್ಮೇಲೆ ತಿದ್ಕೊಳ್ತೀನಿ ಅಂತ ಹೇಳಿದರೆ ನಾನು ಮತ್ತು ಡಿ ಸಿ ಅವರು ಇನ್ಮೇಲೆ ತಿಂಗ್ಳಿಗೆ ಒಂದ್ಸರಿ ಪ್ರಗತಿ ಪರಿಶೀಲನಾ ಸಭೆ ಮಾಡೋದಕ್ಕೆ ನಿರ್ಧರಿಸಿದ್ದೀವಿ. ಏನು ಇಂಪ್ಲಿಮೆಂಟ್ ಆಗಿದೆ ಅನ್ನೋದನ್ನು ಪ್ರತಿ ತಿಂಗಳು ನಾವು ನೋಡ್ತೀವಿ. ಮತ್ತು ಮಧ್ಯದಲ್ಲಿ ಹಾಸ್ಪಿಟ್ಲನ್ನು ಸರಿದಾರಿಗೆ ತರಿಸೋಕ್ಕೆ ಸರ್ಪ್ರೈಸ್ ವಿಸಿಟನ್ನು ಮಾಡೋವಂಥದ್ದನ್ನು ಕ್ರಮ ಕೈಗೊಳ್ತೀವಿ.
ಸರ್, ಮಗು ಡೆತ್ ಆದಮೇಲೆ ನೇರವಾಗಿ ಪೋಷಕರಿಗೆ ಮಾಹಿತಿ ಕೊಡಬೇಕಿತ್ತು. ಆ ಪೊಲೀಸರಿಗೆ ಕೊಟ್ಟಿದ್ರೆ ಇವ್ರ ಕಳ್ಳಾಟ ಬಯಲಾಗಲ್ವ ಸರ್?
ಅದಕ್ಕೇ ತನಿಖೆ ಮಾಡೋಕ್ಕೆ ಆದೇಶ ಮಾಡಿದ್ದೀವಿ. ಇದರಲ್ಲಿ ಯಾರು ತಪ್ಪು ಸರಿ ಅನ್ನೋದನ್ನು ನಾವು ಇಲ್ಲಿ ನಿರ್ಧಾರ ಮಾಡೋದಕ್ಕಿಂತ ತಜ್ಞ ವೈದ್ಯರ ತಂಡ ತನಿಖೆ ಮಾಡಿ ವರದಿ ಕೊಟ್ಟರೆ ಅದ್ರ ಮೇಲೆ ಏನಾದರೂ ಕ್ರಮ ಕೈಗೊಳ್ಬೋದು. ಸುಮ್ಮನೆ ಈಗ ನಾವು ಊಹಾಪೋಹ ನಮ್ಮ ಅನಿಸಿಕೆಗಳನ್ನು ನಾವು ವ್ಯಕ್ತಪಡಿಸೋದಕ್ಕಿಂತ ಅವರು ತನಿಖೆ ಮಾಡಿ ವರದಿ ಕೊಟ್ಟ ಮೇಲೆ ಯಾರು ತಪ್ಪಾಗಿದೆ ಅವ್ರಿಗೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೀವಿ.
ಸರ್, ಆ ಆ- ಆ ತಂಡದಲ್ಲಿರ್ತಕ್ಕಂಥವ್ರು, ಆ ತಂಡದಲ್ಲಿರೋದು ಮೂರು ನಾಲ್ಕು ಜನನು ಕೂಡ ಮೆಡಿಕಲ್ ಕಾಲೇಜ್ನವರೇನಾ ಸರ್, ಅಥವಾ ಪ್ರೈವೇಟ್ ಯಾರಾದ್ರೂ ಇದ್ದಾರಾ ಅಂತ ಇರ್ತಾರ?
ಇನ್ನೊಂದು ಸರ್, ಈಗ ಇಲ್ಲಿ ಸೈನ್ ಸರ್
ಇಲ್ಲ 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 ಮೆಡಿಕಲ್ ಕಾಲೇಜ್ ಅವರು.
ಸರ್, ಈ ಪ್ರತಿ ಬಾರಿಯೂ ಏನು ಅಂದ್ರೆ ವೈದ್ಯರು ತಪಾಸಣೆ ಮಾಡಲ್ಲ, ಸೀನಿಯರ್ ವೈದ್ಯರು ತಪಾಸಣೆ ಮಾಡಲ್ಲ, ವಿದ್ಯಾರ್ಥಿಗಳ ಮೇಲೆ ಟ್ರೀಟ್ಮೆಂಟ್ ಕೊಡುತ್ತಾರೆ ಅಂತ. ಅವತ್ತು ಅದೇ ತರ ಆಗಿದೆ ಅಂತ ಪೋಷಕರು ಆರೋಪ ಮಾಡ್ತಾರೆ.
ವೈದ್ಯ ವಿದ್ಯಾರ್ಥಿಗಳೇ ಚಿಕಿತ್ಸೆ
ಇದೆಲ್ಲ ಇದೆಲ್ಲ ನಮ್ಮ ಗಮನಕ್ಕೂ ಬಂದಿದೆ. ಇವತ್ತು ಸಭೆಯಲ್ಲಿ ಎಲ್ಲವನ್ನು ನಾನು ಮೀಡಿಯಾ ಮುಂದೆ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಸಭೆಯಲ್ಲಿ ಏನೇನು ಸೂಚನೆ ಕೊಡಬೇಕು ಅದೆಲ್ಲ ಕೊಟ್ಟಿದ್ದೀವಿ. ಜೂನಿಯರ್ ಡಾಕ್ಟ್ರುಗಳು ಮಾಡ್ತಾರೆ, ಸೀನಿಯರ್ಗಳು ಬರೀ ಪಂಚ್ ಮಾಡಿ ಹೋಗ್ತಾರೆ, ಇರಲ್ಲ ಡ್ಯೂಟಿ ಟೈಮಲ್ಲಿ ಅನ್ನೋ ಎಲ್ಲ ಸಾರ್ವಜನಿಕರ ಒಂದು ಅಹವಾಲುಗಳ ಮತ್ತು ದೂರುಗಳನ್ನು ಸಮಗ್ರವಾಗಿ ಇವತ್ತು ನಾವು ಚರ್ಚೆ ಮಾಡಿದ್ದೀವಿ. ಏನೇನು ಸೂಚನೆ ಕೊಡಬೇಕೋ ವೈದ್ಯರಿಗೆ ಕೊಟ್ಟಿದ್ದೀವಿ ನಾವು.
ಸರ್, ಈಗ ಬಹು ಅಂಗಾಂಗ ವೈಫಲ್ಯ ಅಂತ ಈಗ ಹೇಳ್ತಾರೆ. ಹಂಗಾಗಿದ್ರೆ ಆಪ್ರೇಷನ್ನೇ ಮಾಡೋ ಅಗತ್ಯ ಇರಲಿಲ್ಲ. ಇಂಥ ಪ್ರಕರಣ ಹಲವಾರು ಸತಿ ಬರ್ತಾನೆ ಇರ್ತವೆ. ಇದು ಮರುಕಳಿಸ್ತಾ ಇದ್ರು ಏನೂ ಆಗಿಲ್ವಲ್ಲ ಸರ್.
ಅಲ್ಲ, ಅದಕ್ಕೇನೆ ಈ ಥರದ ಎಡವಟ್ಟುಗಳು ಆಗಿರೋದ್ರಿಂದನೇ ಇವತ್ತು ತನಿಖೆಗೆ ಆದೇಶ ಮಾಡಿರೋದು. ಏನೂ ತಪ್ಪಿಲ್ಲ ಅಂದರೆ ನಾವು ತನಿಖೆಗೆ ಆದೇಶ ಮಾಡ್ತಿರ್ಲಿಲ್ಲ. ಏನಾಗಿದೆ ಅನ್ನೋದನ್ನು ಸಮಗ್ರವಾಗಿ ನುರಿತ ವೈದ್ಯರ ತಂಡ ತನಿಖೆ ಮಾಡಿ ವರದಿ ಕೊಡಲಿ.
ಸರ್, ಪರಿಹಾರಕ್ಕೆ ಪರಿಹಾರಕ್ಕೆ ಏನಾದ್ರು ಕ್ರಮ?
ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ, ಪರಿಹಾರ ಸರ್ಕಾರದಿಂದ ಕೊಡಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಸರ್, ಉಪಲೋಕಾಯುಕ್ತರು ಬಂದಾಗ ಮೂಲಸೌಕರ್ಯದಿಂದ ಹಿಡ್ಕೊಂಡು ಪ್ರತಿಯೊಂದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ, ಮಿಮ್ಸ್ ಅಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ. ಇದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ತುರ್ತು ಕ್ರಮಗಳೇನಾದ್ರು?
ಇವತ್ತು ಬಕೆಟು ಡಸ್ಟ್ಬಿನಿಂದ ಹಿಡಿದು ಬಿಸಿನೀರು ಕಾಯಿಸೋದುವರೆಗೂ ಮಾತಾಡಿದ್ದೀವಿ. ನನ್ನ ಶಾಸಕರ ನಿಧಿಯಿಂದ ಸ್ವಲ್ಪ ದುಡ್ಡು ಬಿಡುಗಡೆ ಮಾಡ್ತಾಯಿದ್ದೀನಿ. ನಾಳೆನೇ ಆ ಬಿಸಿನೀರ್ದು ಎರಡು ಯೂನಿಟ್ನ ತೊಗೊಳೋದಕ್ಕೆ ಹೇಳಿದ್ದೀನಿ. ಮತ್ತು ಸಿ ಎಸ್ ಆರ್ ಫಂಡಿಂದ ರಸ್ತೆನ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಇನ್ನು ಹಲವಾರು ಮತ್ತು ಅದಕ್ಕಿಂತ ಹೆಚ್ಚಾಗಿ ಕ್ಯಾಂಟೀನ್ ಅವ್ಯವಸ್ಥೆಯನ್ನು ಸರಿಪಡಿಸೋಕ್ಕೋಸ್ಕರ ಇರೋ ಕ್ಯಾಂಟೀನ್ಗೆ ನೋಟಿಸ್ ಕೊಡೋಕೆ ಹೇಳಿದ್ದೀವಿ. ಅಕ್ಕ ಕೆಫೆ ಅಲ್ಲ, ಸರ್ಕಾರದ ಒಂದು ಅಕ್ಕ ಕೆಫೆ ಅಂತಿದೆ, ಲೋಕಲ್ ಮಹಿಳಾ ಸಹಾಯಕ ಸಂಘದವ್ರಿಗೆ ಕ್ಯಾಂಟೀನ್ ನಡ್ಸೋಕೆ ಕೊಡೋದಕ್ಕೆ ಅಕ್ಕ ಕೆಫೆಯನ್ನು ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ತೆಗಿಬೇಕು ಅನ್ನೋ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ಹೊಸ ಕಟ್ಟಡ ನಿರ್ಮಾಣ ಮಾಡಿ ಸುಸಜ್ಜಿತವಾಗಿ ಸ್ವಚ್ಛತೆಯಿಂದ ಕೂಡಿರುವಂಥ ಕ್ಯಾಂಟೀನ್ ವ್ಯವಸ್ಥೆ ಮಾಡೋದಕ್ಕೆ ಹೇಳಿದ್ದೀವಿ. ಇನ್ನು ಪಾರ್ಕಿಂಗಲ್ಲಿ ಯಾರು ಬಂದು ನಾಲ್ಕು ನಾಲ್ಕು ದಿನ ಐದೈದು ದಿನ ಇಲ್ಲೇ ನಿಲ್ಸೋಗ್ತಾರೆ ಅಂತ ಹೇಳ್ತಾಯಿದ್ರು. ಪೊಲೀಸ್ನವ್ರನ್ನ ಕರೆದು ಸೂಚನೆ ಕೊಟ್ಟಿದ್ದೀವಿ, ಇದಕ್ಕೆ ಕ್ರಮ ಕೈಗೊಳ್ಳಿ, ನಾ ಪಾರ್ಕಿಂಗ್ ವ್ಯವಸ್ಥೆನ ಸರಿಪಡಿಸಿ ಮತ್ತು ಆಧುನಿಕ ರೀತಿಯ ಪಾರ್ಕಿಂಗ್ ಚೀಟಿ ಕೊಡೋದಕ್ಕೆ ಹೇಳಿದ್ವಿ. ಮೊದಲು ಹಳೆ ಕಾಲದಲ್ಲಿ ಥಿಯೇಟ್ರಲ್ಲಿ ಟಿಕೆಟ್ ಹರಿದಂಗೆ ಚೀಟಿ ಕೊಡೋದು ಬೇಜವಾಬ್ದಾರಿಯನ್ನು ಹೋಗಲಾಡಿಸಿ ಏನು ಆಧುನಿಕತೆಯನ್ನು ತಂತ್ರಜ್ಞಾನ ಬಳಸ್ಕೊಳ್ಳೋಕೆ ಹೇಳಿದ್ವಿ. ಸಿ ಸಿ ಕ್ಯಾಮ್ರಾ ಹಾಕೋಕೆ ಹೇಳಿದ್ದೀವಿ. ಮತ್ತು ಪೊಲೀಸ್ನವ್ರಿಗೆ ನಾ ಪಾ ಅಡ್ಡಾದಿಡ್ಡಿ ಪಾರ್ಕಿಂಗ್ ಮಾಡೋದಕ್ಕೆ ಬಿಡಬೇಡಿ ಅಂತ ಹೇಳಿದ್ದೀವಿ.
ಸರ್, ಇವಾಗ ಒಂದು ಹೆಣ್ಮಗಳು ಕಂಪ್ಲೇಂಟ್ ಮಾಡಿದ್ರು ಚಿಕ್ಕಬಳ್ಳಿಗೆ.